ಇನ್ನೊಂದು ಗಾಡಿ ಹೋಗಿದೆ ನೋಡಿ, ಫುಲ್ ಸೈಡ್ ಹೋಗಿದೆ. ಸೈಡ್ ನಿಲ್ಲಿಸಿರೋ ಅಂದರೆ ಹೆಂಗೋ ಕಂಟ್ರೋಲ್ ಮಾಡಿ ನಿಲ್ಸವನೆ ಗಾಡಿ, ಆಂಧ್ರ ಗಾಡಿ. Good morning Coorg. ನಡೆಯೋಕ್ಕೂ ಆಗಲ್ಲ, ಮಾತಾಡೋಕ್ಕೂ ಆಗಲ್ಲ, ಹಂಗಾಗಿದೆ. ಸೈಡ್ ವಾಲಿರುವಂಥ ರೋಡ್ಗಳನ್ನು ತಗೊಳ್ಳೋದು ತುಂಬಾ ಡೇಂಜರ್. ಅಷ್ಟೇ ನಿಧಾನ ಹೋಗ್ಬೇಕು. ಗಾಡಿ ನೀರಲ್ಲಿ ತೇಲ್ದಂಗೆ ತೇಲುತ್ತೆ. ಅಲ್ಲ, ನಮ್ಮ ಲಾರಿಯಲ್ಲೇ ಕೂತು ಹೋಗೋಕ್ಕೆ ಚಳಿ ಆಗ್ತಾ ಇಲ್ಲ, ಟೂ ವೀಲರಲ್ಲಿ ಹೋಗ್ತಾರೆ ಮಕ್ಕಳನ್ನು ಕರ್ಕೊಂಡು ಪಾಪ. ಇದು ನಿಜವಾಗಿಯೂ ದೋಸ್ತಲ್ಲಿ ಪ್ಯಾಸೆಂಜರ್ ಲೋಡ್ ತಗೊಂಡು ಹೋಗೋ ಜಾಗದಲ್ಲಿ ಜನಗಳನ್ನು ತಗೊಂಡು ಹೋಗೋದು. ಅಣ್ಣ, ಕಷ್ಟ ಸುಖ ಮನೆಯಲ್ಲಿ ಮಾತಾಡಿಲ್ಲ, ಟ್ರ್ಯಾಕ್ಟ್ರು ಕಷ್ಟ ಸುಖ ಮಾತಾಡ್ಕೊಂಡು ಅನ್ಲೋಡ್ ಆಯಿತು, ಚಕ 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 ಅಂತ ಅನ್ಲೋಡ್ ಆಯಿತು. ಇವಾಗ ಮಂಗಳೂರಿಗೆ ಹೊರಟೆ. ಇನ್ನು ಮಂಗಳೂರೊಂದು ಅನ್ಲೋಡ್ ಆಗಬೇಕು. ಮಾರೋ ಮಾರೋ ಜಲ್ದಿ ಮಾರೋ, ಗೇಟ್ ನಿಕಾಲೋ ಭಯ್ಯಾ, ಗೇಟ್ ನಿಕಾಲೋ. ಅಣ್ಣ ಏನಿದೆ ಅಣ್ಣ, ಟೀ ಇದೆಯಾ ಅಣ್ಣ? ಟೀ ಇದೆಯಾ?
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಗಾಡಿಗೆ ಲೋಡ್ ಸೆಟ್ ಆಯಿತು, ಹಂಗಾಗಿ ಬಂದೆ ಲೋಡಿಗೆ. ಲೋಡ್ ಬಂದುಬಿಟ್ಟು ಎಲ್ಲಿಗಪ್ಪ ಅಂದರೆ ಎರಡು ಕಡೆ ಅನ್ಲೋಡಿಂಗು, ಒಂದು ಹಾಸನ, ಇನ್ನೊಂದು ಮಂಗಳೂರು. ಲೋಡ್ ಎಲ್ಲಿಂದ ಅಂದರೆ ಪೆರುಂಬಾವೂರು ಅಲ್ಬದ್ರಿಯಾದಿಂದ. ನನಗೆ ಪರ್ಮನೆಂಟಾಗಿ ಅಲ್ಲಿ ಲೋಡ್ ಅಲ್ಲಿಂದ ಲೋಡ್ ಆಗೋದು ನೋಡಿ. ನನ್ನ ಫ್ರೆಂಡ್ಸು ಹಂಗೇನೆ ಲೋಡರ್ಸು, ನನ್ನ ಸಬ್ಸ್ಕ್ರೈಬ್ರು ಅವ್ರು ಹೇಳ್ತಿದ್ದಾರೆ ಅಣ್ಣನಿಗೆ ಜೈ ಅಂತೇಳಿ, ಯಾಕಂದರೆ ನನ್ನ ಇದನ್ನು ಹಂಗಾಗಿ ಅವ್ರ ಸಪೋರ್ಟು ಯಾವಾಗಲೂ ಇದ್ದೇ ಇರುತ್ತೆ. ನಾವು ಚಾವಕ್ಕಾಡು ಗುರುವಾಯೂರಾಗಿ ಕ್ಯಾಲಿಕೆಟಿಂದ ನೇರ ಮೈಸೂರು ರೋಡ್, ಮಾಂದವಾಡಿ, ಕಲ್ಪಟ್ಟ ಮಾಂದವಾಡಿ ಅಲ್ಲ, ಮಾಂದವಾಡಿಯಿಂದ ಆಮೇಲೆ ಪುಟ್ಟ ವಿರಾಜಪೇಟೆ, ವಿರಾಜಪೇಟೆ ಅಲ್ಲ ಗೋಣಿಕೊಪ್ಪ, ಗೋಣಿಕೊಪ್ಪದಿಂದ ನೇರ ಪೆರಿಯಾಪಟ್ಟಣ, ಪೆರಿಯಾಪಟ್ಟಣದಿಂದ ನೇರ ಹಾಸನ. ಇಲ್ಲಿ ಬಂದು ಈ ಫ್ಲೈಓವರ್ ಅಡಿಯಲ್ಲಿ ಪುನಃ ಲೆಫ್ಟಿಗೆ ತಗೊಳ್ಬೇಕು ನೋಡಿ. ಹಿಂಗೆ ಲೆಫ್ಟ್ ಹೋದರೆ ಇರಿഞ്ഞಾಲಕುಡ, ಇರಿഞ്ഞಾಲಕುಡ ಅಂತ ಉಂಟು ಬೋರ್ಡು. ಇಲ್ಲಿ ನಮಗೆ ತ್ರಿಶೂರು ಟೋಲ್ ಸಿಗಲ್ಲ, ರೋಡ್ ಚೆನ್ನಾಗಿದೆ, ನೈಟ್ ಆರಾಮಾಗಿ ಹೋಗ್ಬೋದು. ಬೈಕ್ ಅವ್ರು ಹೋಗೋದು ಏನು ಹೋದ ಏನು ಗೊತ್ತಿಲ್ಲಪ್ಪ, ಅವರಿಗೆ ಗೊತ್ತು. ಹೊನ್ನಾಳಿ ಹೈವೇ ಬಂದರೆ ಇಲ್ಲಿ ಕ್ರೂಸರ್ ಇದೆ ನಮ್ಮ ಗಾಡಿಯಲ್ಲಿ. ಕ್ರೂಸರ್ ಓಪನ್ ಮಾಡಿಬಿಟ್ರೆ ಕರೆಕ್ಟಾಗಿ 70ರಲ್ಲಿ ಇದೆ ಗಾಡಿ. ಇಲ್ಲಿ ಎಕ್ಸಲೇಟರ್ ಮುಟ್ಟೋದು ಬೇಡ, ಏನು ಬೇಡ, ಒಂದೇ ಲೆವೆಲ್ ಹೋಗೋದು. ಸುಮ್ಮನೆ ಕೂತ್ಕೊಂಡು ಕಂಟ್ರೋಲ್ ಮಾಡಿದ್ರೆ ಗಾಡಿ.
ಇಂಥ ರೋಡ್ ಸಿಕ್ಕಿದ್ರೆ ಒಂದು ಸಲ ಆ ಕಡೆಯಿಂದ ಈ ಕಡೆ ಬರ್ಬೇಕಾದ್ರಲ್ಲ, ಬಂಡೀಪುರ ಫಾರೆಸ್ಟ್ ಅಲ್ಲಿ ನಮ್ಗೆ ಒಂಬತ್ತು ಆನೆ ಸಿಕ್ಕಿರೋದು. ಇವತ್ತು ಹೋಗ್ತಾ ಇದ್ದೀವಿ. ಅದು ಬಂಡೀಪುರ ಫಾರೆಸ್ಟ್, ಆದರೆ ಅದು ಈ ಕಡೆ ಅಲ್ಲ, ಮಾನಂದವಾಡಿ. ಮಾನಂದವಾಡಿಯಲ್ಲಿ ಒಂದು ಫಾರೆಸ್ಟ್ ಇರುತ್ತೆ. ಮಾನಂದವಾಡಿಯಾಗಿ ಹೋಗ್ಬೇಕಾದ್ರೆ ಆ ಫಾರೆಸ್ಟ್ ಅಲ್ಲಿ ಹೋಗೋದು. ಇವತ್ತು ಎಷ್ಟು ಗಂಟೆಗೆ ಮುಟ್ತೀವಿ ಏನು ಗೊತ್ತಿಲ್ಲ. ಅಂದಾಜು ಒಂದು 4 ಗಂಟೆಗೆಲ್ಲ ಮುಟ್ಬೋದಲ್ಲ? 4 ಗಂಟೆಗೆ ಮುಟ್ಬೋದು. ಅದು 24 ಅವರ್ಸ್ ಓಪನ್ ಇದೆ ಆ ಘಾಟ್ ಸೆಕ್ಷನ್. ಇಲ್ಲ ಅಂದ್ರೆ ಮೈಸೂರು ಮೇಲೆ ಹೋಗ್ಬೇಕಾದ್ರೆ ಬಂಡೀಪುರ 6 ಗಂಟೆಗೆ ಓಪನ್ ಆಗೋದು. ಅಲ್ಲಿ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಕಡೆಯಿಂದಾಗಿ ಹೋಗೋಣ ಅಂತ ಹೇಳಿ. ಗಂಟೆ 3 ಆಗ್ತಾ ಬಂತು. ವಯನಾಡ್ ಹತ್ಬೇಕಷ್ಟೇ. ವಯನಾಡ್ ಘಾಟ್ ಸೆಕ್ಷನ್ ಹತ್ರ ಹತ್ರ ಮುಟ್ತಾ ಬಂದೆ. Ghat section, Wayanad ghat section start ಆಯಿತು. ಇಲ್ಲಿಂದ ವಯನಾಡ್ ಘಾಟ್ ಇನ್ನು ನೋಡ್ಬೇಕು, ಬ್ಲಾಕ್ ಇದೆಯಾ ಏನು ಕತೆ ಅಂತೇಳಿ. ಅವತ್ತೊಂದು ಸಲ ಬರುವಾಗ ಫುಲ್ ಬ್ಲಾಕ್ ಇತ್ತು. ಈ ಸಲ ನೋಡ್ಬೇಕಷ್ಟೇ ಹೆಂಗಿದೆ ಏನು ಕತೆ ಅಂತೇಳಿ. ಸ್ಟಾರ್ಟಿಂಗ್ ತಿರುವು, ಫುಲ್ ಟರ್ನಿಂಗು, ರೈಟಿಗೆ ಲೆಫ್ಟಿಗೆ ಎಲ್ಲ ಯೂ ಟರ್ನ್ ಮಾಡ್ಕೊಂಡು ಹೋಗೋದು. ಮೂರು ತಿರುವು, ಮೂರು ತಿರುವು ಅಂದರೆ ನೋಡಿ, ನಿಮ್ಗೆ ತೋರಿಸ್ತೀನಿ. ಇಲ್ಲೊಂದು ತಿರುವು, ಹಿಂಗೆ ಹಿಂಗೆ ಹೊಡೆದೋಗ್ಬೇಕು. ನೋಡಿ, ಗಾಡಿ ಅಲ್ಲಿಂದ ಬರೋದು ಹಿಂಗೆ ಹೋಗ್ಬೇಕು. ಒಂದು ತಿರುವು ಆಯಿತು. ಇಲ್ಲಿ ಎರಡನೇ ತಿರುವು. ಎರಡನೇ ತಿರುವು. ಸ್ವಲ್ಪ ಮುಂದಾಗಿ ಇನ್ನೊಂದು ತಿರುವು. ಇದು ಮೂರು ತಿರುವು, ಒಂದೇ ಸಲ ಮೂರು ತಿರುವು. ಮೂರು ತಿರುವು ಇದೆ ಇಲ್ಲಿ. ಇನ್ನೊಂದು ಗಾಡಿ ಹೋಗಿದೆ ನೋಡಿ, ಫುಲ್ ಸೈಡ್ ಹೋಗಿದೆ. ಸೈಡ್ ನಿಲ್ಸಿರೋ ಅಂದರೆ ಹೆಂಗೋ ಕಂಟ್ರೋಲ್ ಮಾಡಿ ನಿಲ್ಸವನೆ ಗಾಡಿ, ಆಂಧ್ರ ಗಾಡಿ. ಲೈನೆಲ್ಲ ಇಲ್ಲೇ ಇದೆ. ಫುಲ್ ಟರ್ನಿಂಗ್, ಫುಲ್ ಟರ್ನಿಂಗ್ ಅಂದರೆ ಫುಲ್ ಟರ್ನಿಂಗ್. ಚಳಿ ಬೇರೆ ಇದೆ ಇವತ್ತು, ತುಂಬಾನೇ ಚಳಿ ಇದೆ. ಇದು ಲಾಸ್ಟ್ ಯೂ ಟರ್ನ್. ಇಲ್ಲಿ.
ಯೂ ಟರ್ನ್ ಹೇರ್ ಪಿನ್ ಮುಗೀತು. ಫೈನಲ್. ಎಷ್ಟು ದೊಡ್ಡ ಗಾಡಿ ನೋಡಿ, ಇದು ಟ್ರಾಲರು. ಈ ರೋಡಲ್ಲಿ ಟ್ರಾಲರ್ಸ್ ಬಂದರೆ ನಾವು ಜಾಮ್. ಯಾಕಂದರೆ ರೋಡ್ ಚೆನ್ನಾಗಿ, ಚಿಕ್ಕ ರೋಡ್ ಅಲ್ವಾ, ಹಂಗಾಗಿ ಟ್ರಾಲರ್ ಬಂದರೆ ಮಾತ್ರ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಟ್ರಾಲರ್ ಬರ್ತಾರೆ ನೋಡಿ. Welcome to Wayanad. Ghat section ಮುಗೀತು. ಏನಿದ್ರು ಲೆವೆಲ್ ಇಲ್ಲಿ ತನಕ ಘಾಟ್ ಸೆಕ್ಷನ್ ಇತ್ತು. ಇನ್ನು ವಯನಾಡು, ಕಲ್ಪತ್ತಿ, ಕಲ್ಪತ್ತಿಯಿಂದ ಮಾಂದವಾಡಿ ಹಂಗೆ ಹೋಗೋದು. ಇದು ಕಲ್ಪಟ್ಟ, ಇಲ್ಲಿಗೆ ಹೆಸರು ಕಲ್ಪಟ್ಟ ಅಂತ. Good morning Coorg. ಚಳಿ ತುಂಬಾ ಇದೆ ಇವತ್ತು. ಮಡಿಕೇರಿಯಲ್ಲಿ ಬೆಳಂಬೆಳಗ್ಗೆ ಒಂದು ಟೀ ಕುಡ್ಕೊಂಡು, ಹೋಟೆಲ್ ಸಿಟಿ ಅಲ್ಲಿ ಟೀ ಕುಡ್ಕೊಂಡು, ಚಳಿಗೆ ಮಾತ್ರ ನಡೆಯೋಕ್ಕೂ ಆಗಲ್ಲ, ಮಾತಾಡೋಕ್ಕೂ ಆಗಲ್ಲ, ಹಂಗಾಗಿದೆ. ವಾ, ಏನು ಚಳಿಯಪ್ಪ. ಗೋಣಿಕೊಪ್ಪದಿಂದ ವಿರಾಜಪೇಟೆ ರೋಡು, ಗೋಣಿಕೊಪ್ಪ ಪಿರಿಯಾಪಟ್ಟಣ ರೋಡ್. ಚಳಿ, ಕಾಶ್ಮೀರ ಅನ್ಬೋದು, ಜಮ್ಮು, ಮಿನಿ ಜಮ್ಮು. ನೋಡಿ ಯಾವ ಥರ ಇದೆ. ಬೆಳಿಗ್ಗೆ 7:30ಗೆ ಈ ಥರ ಇದೆ. ಫುಲ್ಲು ಮಂಜು ಮಂಜು, ಮಂಜು ಅಂದ್ರೆ ಮಂಜು ಫುಲ್ಲು. ಬೆಳಿಗ್ಗೆ 7, 7:30 ಆಗಿದೆ. ಈ ಗಾಡಿಯಲ್ಲಿ ಆ ಲೋಡನ್ನು ತಗೊಂಡು ಹೋಗೋಕೆ ಎಷ್ಟು ಕಷ್ಟಪಟ್ಟಿದ್ದಾನೆ ಡ್ರೈವರು. ಅಂದರೆ ಒಂದು ಸೈಡಿಗೆ ಆಗಿದೆ ಲೋಡು. ನೋಡಿ, ಈ ಥರ ಹೈಟ್ ಲೋಡ್ ಆದರೆ, ಈ ಥರದ ಸಮಸ್ಯೆ ಆದರೆ ತುಂಬಾ ಪ್ರಾಬ್ಲಮ್. ನೋಡಿ, ಫುಲ್ ಕ್ರಾಸ್ ಆಗಿದೆ ಲೋಡು. ಇದು ಏನಪ್ಪ, ಲೈಟ್ ಲೋಡು, ವೇಟ್ ಏನಿರೋಕ್ಕಿಲ್ಲ, ಆದ್ರೂ ಈ ಥರ ಲೋಡ್ ಆದರೆ ತುಂಬಾ ಪ್ರಾಬ್ಲಮ್ ಡ್ರೈವರ್ಗೆ. ಕಾರ್ಟೂನ್ ಬಾಕ್ಸಾ ಆದರೂ ಅದು ಏನು ಲೋಡ್ ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಸೈಡಿಗೆ ಟರ್ನ್ ಆಗಿದೆ ಲೋಡ್ ಫುಲ್. ನಾನು ತೊಗೊಂಡು ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ, ಯಾಕಂದರೆ ಸೈಡ್ ನೋಡಬೇಕು. ಇವನಷ್ಟು ಹಂಗಿದ್ರು ಎಷ್ಟು ಸ್ಪೀಡಾಗಿ ಹೋಗ್ತಾವನೆ, ಏನು ಕತೆ, ಹೆಂಗಿರ್ಬೋದು? ಅಲ್ಲ, ಓ ಏನು ನೋಡ್ತಾ, ಏನು ನೋಡ್ತಾ ಡೌನಲ್ಲಿ.
ಈ ಥರದ್ದೆಲ್ಲ ಲೋಡ್ ತಗೊಂಡೋದ್ರೆ ಡೇಂಜರ್. ಒಂದು ಸೈಡ್ ವಾಲಿರುವಂಥ ಲೋಡ್ಗಳನ್ನ ತಗೊಂಡೋಗೋದು ತುಂಬಾ ಡೇಂಜರ್. ಅಷ್ಟೇ ನಿಧಾನ ಹೋಗ್ಬೇಕು. ಗಾಡಿ ನೀರಲ್ಲಿ ತೇಲ್ದಂಗೆ ತೇಲುತ್ತೆ. K 57 3380 ಮೈಸೂರಿಗೆ ಆಗಿರ್ಬೇಕು ಮೋಸ್ಟ್ಲಿ ಲೋಡ್. ನನ್ನ ಪ್ರಕಾರ ಕಾರ್ಟೂನ್ ಬಾಕ್ಸ್ ಅಂತ. ಕಾರ್ಟೂನ್ ಬಾಕ್ಸ್ ಆದರೆ ಇಷ್ಟು ಈ ಥರ ಲೋಡ್ ಬರುತ್ತೆ ನೋಡಿ. ಒಂದು ಸೈಡಿಗೆ ಹೋಗಿಲ್ಲ ಫುಲ್ಲು. ಮೈಸೂರಿಗೆ ಲೋಡ್ಗೆ ಹೋಗುವಂಥ ಗಾಡಿಗಳು. ನಾನು ಮಾತ್ರ ಇವನಿಂದ ನಿಂತರೆ ಆಗ್ಲಿಕ್ಕಿಲ್ಲ ಅಂತ ಹೇಳ್ಕೊಂಡು ನಾನು ಹೊರಟೆ. ಈ ಥರ ಕೊಡಗಿನಲ್ಲಿ ಬೆಳಂಬೆಳಗ್ಗೆ ಚಳಿಗೆ ಹೋದವ್ರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ಆಯ್ತಾ, ಯಾವ ಥರ ಇರುತ್ತೆ ಅಂತ ಹೇಳಿ. ಯಪ್ಪ, ಚಳಿ ಚಳಿ. ಈ ಊರಿನ ಹೆಸರು ತಿತಿಮತಿ ಅಂತ ಹೇಳಿ. ತಿತಿಮತಿ, ತಿತಿಮತಿ ಪಾಸ್ ಆದೆ. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಫಾರೆಸ್ಟ್ ಸಿಗುತ್ತೆ. ಇದು ನಾಗರಹೊಳೆ, ನಾಗರಹೊಳೆ ಸೇರಿದಂತ ಫಾರೆಸ್ಟ್. ಅರಿಕೆರೆ ಅಂತ ಹೆಸರು. ಈ ಫಾರೆಸ್ಟ್ ಹೆಸರು ಅರಿಕೆರೆ. ಇದು ನಾಗರಹೊಳೆ ಬಂಡೀಪುರ ಅದಕ್ಕೆ ಸೇರಿದಂಥ ಫಾರೆಸ್ಟ್, ರಿಸರ್ವ್ ಫಾರೆಸ್ಟ್. ಇಲ್ಲೊಂದ್ಸಲ ಆನೆ ಎಲ್ಲ ಇರುತ್ತೆ ನೋಡಿ. ಒಂದೆಲ್ಲ 10 ಕಿಲೋಮೀಟರ್ ಫಾರೆಸ್ಟ್ ಅಲ್ಲಿ ಹೋಗ್ಬೇಕು. Forest check post. ನಾವು ಇಲ್ಲಿಂದ ಇವಾಗ ಪಿರಿಯಾಪಟ್ಟಣ ಕಡೆಗೆ ಹೋಗ್ಬೇಕು. ಪಿರಿಯಾಪಟ್ಟಣ ಕಡೆಗೆ ಅಂದ್ರೆ ಇಲ್ಲಿ ತಗೊಂಡು ಪಿರಿಯಾಪಟ್ಟಣ. ಹಾಂ, ಫೇಸ್ ಫೇಸ್ ಫೇಸ್. ಏ, ಇವರು ಫಾರೆಸ್ಟ್ ಅವರು. ಇದು ಇಲ್ಲಿ ಏನು ಕಾರ್ಗಳಿಗೆ ಫಾರೆಸ್ಟ್ ಚಾರ್ಜ್ ಹಾಕ್ತಿದ್ದಾರೆ. ಅದರ ಮಧ್ಯದಲ್ಲಿ ಲಾರಿ ಬಂದಾಗ ಏನು ಲೋಡ್ ಅಂತ. ಇದು ನೇರವಾಗಿ ಪಿರಿಯಾಪಟ್ಟಣ. ರಾತ್ರಿ ವಯನಾಡ್ ಘಾಟಿ ಒಂದು ಹತ್ತಿಸಿ, ಆಮೇಲೆ ಚಮ್ಮು ಕೈಯಲ್ಲಿ ಗಾಡಿ ಕೊಟ್ಟು ನಿದ್ದೆ ಮಾಡಿದೆ. ನಿದ್ದೆ ತುಂಬಾನೇ ಜೋರಾಗಿ ಬರ್ತಾ ಇತ್ತು. ಆನಂತರ ಚಮ್ಮು ಗೋಣಿಕೊಪ್ಪ ತನಕ ಬಂದಿದೆ ಗೊತ್ತಾಗಿಲ್ಲ. ಒಳ್ಳೆ ನಿದ್ದೆ, ಚಳಿ ಬೇರೆ ಇತ್ತಲ್ಲ ಹಂಗೆ. ಇವಾಗ ಚಮ್ಮು ನಿದ್ದೆ, ನಾನು ಗಾಡಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ. ಅಂತಿಂತೂ ಪಿರಿಯಾಪಟ್ಟಣ ಹತ್ರ ಹತ್ರ ಬಂದ್ಬಿಡ್ತಾ ಬಂದೆ. ಸೈಡಿಗೆ ವಾಕಿಂಗ್ ಮಾಡೋಣ, ಸೈಡಲ್ಲಿ ವಾಕಿಂಗ್ ಮಾಡಿ, ನೋಡ್ಕೋಬೇಡಿ, ಚಳಿ ಬೇರೆ. ಇದು ಪಿರಿಯಾಪಟ್ಟಣ. ಸ್ವಾಗತ ಪಿರಿಯಾಪಟ್ಟಣಕ್ಕೆ. ಸ್ಟ್ರೈಟಿಗೆ ನನಗೆ ಸ್ಟ್ರೈಟ್ ಹೋಗ್ಬೇಕು. ಬೆಟ್ಟದಪುರ, ಅರ್ಕಲ್ಗೋಡು, ಹಾಸನ, ಹಾಸನ 83 ಕಿಲೋಮೀಟರ್. ಲೆಫ್ಟಿಗೆ ಹೋದರೆ ಕುಶಾಲನಗರ, ಮಡಿಕೇರಿ, ರೈಟಿಗೆ ಹೋದರೆ ಮೈಸೂರು, ಮೈಸೂರು, ಮಂಡ್ಯ, ಶ್ರೀರಂಗಪಟ್ಟಣ. ನಂದು ಇವಾಗ ನೇರ ಬೆಟ್ಟದಪುರ, ಬೆಟ್ಟದಪುರದಿಂದ ನೇರವಾಗಿ ಹಾಸನ.
ಅರಕಲಗೂಡು, ಹಾಸನ ಎಲ್ಲ ಸ್ಟ್ರೈಟ್. ಅಲ್ಲ, ನಮ್ಮ ಲಾರಿಯಲ್ಲೇ ಕೂತು ಹೋಗೋಕ್ಕೆ ಚಳಿ ಆಗ್ತಾ ಇಲ್ಲ, ಟೂ ವೀಲರಲ್ಲಿ ಹೋಗ್ತಾರೆ ಮಕ್ಕಳನ್ನು ಕರ್ಕೊಂಡು ಪಾಪ. ಅಯ್ಯಯ್ಯೋ, ಗಂಟೆ 8 ಆಗ್ತಾ ಬಂದ್ರು ಚಳಿ ಬಿಡ್ತಾ ಇಲ್ಲ. ಇದು ರಾಮನಾಥಪುರ. ರಾಮನಾಥಪುರದಿಂದ ನೇರ ಅಂದರೆ ಹಾಸನ 50 ಕಿಲೋಮೀಟರ್ ಇದೆ ಇಲ್ಲಿಂದ. ರಾಮನಾಥಪುರದಿಂದ ನೇರ ಹೋಗ್ಬೇಕು. ಬೆಳಗ್ಗೆ ಬೆಳಿಗ್ಗೆನೆ ಎಲ್ಲ ರಶ್ ಆಗಿದೆ ರಾಮನಾಥಪುರ. ಇಲ್ಲೆಲ್ಲ ಬೆಳಿಗ್ಗೆ ಬೇಗ ಕೆಲಸಕ್ಕೆ ಹೋಗುವವರೆಲ್ಲ ಬೇಗನೆ ಹೋಗ್ಬಿಡ್ತಾರೆ. ನಮ್ಮ ಥರ 10 ಗಂಟೆಗೆಲ್ಲ ಇಲ್ಲಿ ಬೆಳಿಗ್ಗೆ 6 ಗಂಟೆಗೇ ಕೆಲಸ ಎಲ್ಲ ಸ್ಟಾರ್ಟ್. ನಮ್ಮ ಕಡೆ ಎಲ್ಲ ಆದರೆ 10 ಗಂಟೆ ಆಗುತ್ತೆ. ಅರ್ಕಲ್ಗೂಡು ಇಲ್ಲಿಂದ ಹಾಸನಕ್ಕೆ ಗಡಿಯಾರ, ಹೂವಿನ ಮಾರ್ಕೆಟು ಎಲ್ಲ ರೋಡಲ್ಲಿ, ಇಲ್ಲೆಲ್ಲ ರಸ್ತೆಯಲ್ಲಿ ಎಲ್ಲ. ಅರಕಲಗೂಡು, ಹಾಸನ. ಇವತ್ತೇನು ಮಾರ್ಕೆಟ್ ಇದೆಯಾ ಅಂತ ಏನೋ ಇದೆ, ಎಲ್ಲ ಪ್ರೋಗ್ರಾಮ್ ಏನೋ ಇದೆ. ಇಲ್ಲಿ ನೋಡಿ, ಇದು ನಿಜವಾಗಿಯೂ ದೋಸ್ತಲ್ಲಿ ಪ್ಯಾಸೆಂಜರ್ ಲೋಡ್ ತಗೊಂಡು ಹೋಗೋ ಜಾಗದಲ್ಲಿ ಜನಗಳನ್ನು ತಗೊಂಡು ಹೋಗೋದು. ಅಣ್ಣ, ಕಷ್ಟ ಸುಖ ಮನೆಯಲ್ಲಿ ಮಾತಾಡಿಲ್ಲ, ಟ್ರ್ಯಾಕ್ಟ್ರು ಕಷ್ಟ ಸುಖ ಮಾತಾಡ್ಕೊಂಡು ಹೋಗ್ತಾರೆ. ಆದಷ್ಟು ಬೇಗ ಹೋಗ್ಬೇಕು. ಎರಡು ಕಡೆ ಅನ್ಲೋಡಿಂಗ್ ಇದೆ. ಹಾಸನ ಅನ್ಲೋಡ್ ಮಾಡಬೇಕು, ಪುನಃ ಮಂಗಳೂರಿಗೆ ಹೋಗ್ಬೇಕು. ಹಾಸನ ಇಂಡಸ್ಟ್ರಿಯಲ್ ಏರಿಯಾ ಇದು. ಹಾಸನ ಇಂಡಸ್ಟ್ರಿಯಲ್ ಹತ್ರ ಮತ್ತೆ ಇನ್ನು ಹೆಚ್ಚು ಕಮ್ಮಿ ಒಂದು 15 ಕಿಲೋಮೀಟರ್ ಅಷ್ಟೇ ಅನ್ಲೋಡ್ ಪಾಯಿಂಟ್, ಫಸ್ಟ್ ಪಾಯಿಂಟಿಗೆ. ಹಾಸನಕ್ಕೆ ಸ್ವಾಗತ. ಇನ್ನು ಹಾಸನ, ಇಲ್ಲಿಂದ ನಂತರ ಹಾಸನ. ಈ ಟಿಪ್ಪರಲ್ಲಿ ನೋಡಿ, ಅಷ್ಟು ಲೋಡ್ ಮಾಡಿದಾರಲ್ಲ, ಅದರಿಂದ ಒಂದೊಂದು ಕಲ್ಲು ಕೆಳಗಡೆ ಬೀಳ್ತಾ ಉಂಟು. ಅದು ಹಿಂದ್ಗಡೆ ನಾವು ಹೋಗ್ತಾ ಇರ್ತೀವಲ್ಲ, ಅದು ಜಂಪ್ ಆಗಿ ಒಂದು ಜಂಪ್ ಆಗಿ ಹಾರತ್ತಲ್ಲ, ಅದು ಒಂದೊಂದು ಸಲ ಗ್ಲಾಸಿಗೆ ಬೀಳುತ್ತೆ, ಇಲ್ಲಾಂದರೆ ಪಕ್ಕದಲ್ಲಿ ಬೈಕವ್ರು ಹೋಗಿದ್ರೆ ಅವ್ರ ತಲೆಗೆ ಬೀಳುತ್ತೆ. ಅದಕ್ಕೇನಾದ್ರೂ ಕವರ್ ಮಾಡೋದು ಒಳ್ಳೇದಲ್ಲ. ಈ ಥರ ಓಪನಲ್ಲಿ ತಗೊಂಡೋಗಿ ಯಾರು ಸಣ್ಣ ಕಲ್ಲು ಆದರೂ ಅದು ಒಳ್ಳೆ ಏಟ್ ಬೀಳುತ್ತೆ. ಅದು ಬಿದ್ದ ಸ್ಪೀಡಿಗೆ, ಗಾಡಿ ಹೋಗೋ ಸ್ಪೀಡಿಗೆ ಬೀಳೋಲ್ಲ. ನೋಡಿ ಎಷ್ಟು ಬೀಳ್ತಾ ಇದೆ ಅಂತ. ನೋಡಿ ನೋಡಿ, ಬೀಳ್ತಾ ಉಂಟಲ್ಲ. ಅಂತಿಂತೂ ಹಾಸನ ಬೈಪಾಸ್ ಮುಟ್ಟಾಯ್ತು. ಇನ್ನು ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗ್ಬೇಕು ಮಂಗಳೂರು ರಸ್ತೆಯಲ್ಲಿ, ಬೆಂಗಳೂರು ಮಂಗಳೂರು ಹೈವೇ. ಇನ್ನು ಸ್ವಲ್ಪ ಮುಂದೆ ಹೋದ್ರೇ ನನ್ನ ಅನ್ಲೋಡ್ ಪಾಯಿಂಟು. ಅಲ್ಲಿ ಅನ್ಲೋಡ್ ಮಾಡಿ ಆಮೇಲೆ ಮಂಗಳೂರಿಗೆ.
ಹಾಸನ ಅನ್ಲೋಡ್ ಆಯಿತು, ಚಕ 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 ಅಂತ ಅನ್ಲೋಡ್ ಆಯಿತು. ಇವಾಗ ಮಂಗಳೂರಿಗೆ ಹೊರಟೆ. ಇನ್ನು ಮಂಗಳೂರು ಒಂದು ಅನ್ಲೋಡ್ ಆಗಬೇಕು. मारो मारो, जल्दी मारो, गेट निकालो भैया, गेट निकालो, निकालो गेट, निकालो भैया, जल्दी जल्दी. ಇದು ಸಕಲೇಶ್ಪುರ. ಸಕಲೇಶ್ಪುರದಿಂದ ನೇರ ಹೋಗೋದು ಶಿರಾಡಿ ಘಾಟಿ. ತುಂಬ ದಿವಸ ಆಯ್ತಲ್ಲ ಶಿರಾಡಿ ಘಾಟಿಲಿ ಬರದೆ. ನನಗೆ ಈ ಟ್ರಿಪ್ಪಲ್ಲಿ ಎರಡು ಘಾಟಿ ಅಂದರೆ ಒಂದು ಹತ್ತಕ್ಕೆ, ಒಂದು ಇಳಿಯಕ್ಕೆ. ವಯನಾಡು ಹತ್ತಿರೋದು, ಶಿರಾಡಿ ಇಳ್ದಿರೋದು ಅಲ್ವಾ? ಎರಡು ಘಾಟಿ. ಇವತ್ತು ಹೋಗಿ ಅನ್ಲೋಡ್ ಆಗಬೇಕು ಮಂಗಳೂರಲ್ಲಿ. ಇಲ್ಲೇನೋ ಗಾಡಿ ಒಂದು ಕೆಟ್ಟೋಗಿದೆ. ಇದು ಮಾರ್ನಹಳ್ಳಿ ಕುಡ್ಲ ಕೆಫೆ ಖಲೀಲ್. ಕುಡ್ಲ. ಅಂತಿಂತೂ ನಮ್ಗೆ ನಾಷ್ಟ ಆಯ್ತಲ್ಲ, ಊಟ ಮಾಡೋ ಹೊತ್ತಿಗೆ ನಾಷ್ಟ ಅದು ಕುಡ್ಲ ಕೆಫೆ ಹೋಟೆಲ್. ಸಖತ್ತಾಗಿತ್ತು ನಾಷ್ಟ ಮಾತ್ರ, ಚೀಪ್ ಆ್ಯಂಡ್ ಬೆಸ್ಟ್. ಒಳ್ಳೆ ಫುಡ್ಡು. ಮನೇಲಿ ನಾವು ಹೆಂಗೆ ನಾಷ್ಟ ಮಾಡ್ತೀವಿ ಅದೇ ಥರ ಸೇವಿಗೆ ಮತ್ತು ಚಿಕನ್ ಕರಿ, ಕಲ್ತಪ್ಪ ಚಿಕನ್ ಕರಿ ಸಖತ್ತಾಗಿತ್ತು ಮಾತ್ರ. ಶಿರಾಡಿ ಘಾಟಿ ಮಾತ್ರ ಖಾಲಿ ಖಾಲಿ ಇದೆ. ಯಾಕಪ್ಪ? ಅಪ್ಪ, ಇಲ್ಲೊಂದು ಗಾಡಿ ಕೆಟ್ಟೋಗಿದೆ, K17. ಎಲ್ಲ ಘಾಟಿ ಹತ್ಬೇಕಾದ್ರೆ ತುಂಬ ಗಾಡಿಗಳು ಬಾಕಿ ಆಗುತ್ತೆ. ಯಾಕಂದರೆ ಲೋಡ್ ಗಾಡಿ ಹತ್ಕೊಂಡು ಬರಬೇಕಾದ್ರೆ ಏನಾದರೂ ಒಂದು ಸಮಸ್ಯೆ ಆಗೇ ಆಗುತ್ತೆ. ಅದೊಂದು ಹೋಟ್ಲ್ ಇರೋ ಕಡೆನ, ಒಂದು ಅಂಗಡಿ ಇರೋ ಕಡೆನ ಬಾಕಿ ಆದರೆ ಬೇಜಾರಿಲ್ಲ. ಇಂಥ ಕಡೆಯಲ್ಲೆಲ್ಲ ಬಾಕಿ ಆದರೆ ಮಾತ್ರ ತುಂಬಾ ಬೇಜಾರಾಗುತ್ತೆ ಅಲ್ವಾ ಜಮ್ಮು? ಏನಾದರೂ ಇರುತ್ತೆ ಡ್ರೈವರ್ಗಳಿಗೆ? ಇಲ್ಲ, ಏನು ಇರಲ್ಲ. ಗಾಡಿ ಬಿಟ್ಟು ಹೋಗಂಗಿಲ್ಲ, ಏನಿಲ್ಲ. ಆಂಧ್ರ ಗಾಡಿ ಮಣ್ಣು ತುಂಬ್ಕೊಂಡು ಬರ್ತಾ ಇದೆ ನೋಡಿ. ಇದು ಶಿರಾಡಿ ಡಬಲ್ ಟರ್ನ್. ಶಿರಾಡಿಯ ಡಬಲ್ ಟರ್ನ್ ಅಂದರೆ ಇದು ಹೈಲೈಟ್ಸ್ ಆಗಿರುವಂಥ ಟರ್ನ್ ಇದು. ಶಿರಾಡಿಯಲ್ಲಿ ಡಬಲ್ ಟರ್ನ್, ಡಬಲ್ ಟರ್ನ್ ಅಂತ ಇರ್ತೀರಲ್ಲ, ಇದೆ. ಆಹಾ, ಕಾರನ್ನು ದೂರ ಇನ್ನು ಸ್ವಲ್ಪ ಬರಲಿ. ಐಸ್ ಐಸ್. ಆ ಕಾರನ್ನು ದೂರ ತೆಗ್ದ, ಈ ಕಾರನ್ನು ಅದ್ರ ಮಧ್ಯೆ ಹೋದ. ಅಲ್ಲೊಂದು ಕೆಟ್ಟೋಗಿತ್ತು, ಇಲ್ಲೊಂದು ಗಾಡಿ ನೋಡಿ ಕೆಟ್ಟೋಗಿದೆ. ಒಂದಲ್ಲ, ಎರಡು ಗಾಡಿ. ಏನು ಕಾಂಪಿಟೇಷನಾ? ನಾ ಬನ್ನಿ.
ಡ್ರೈವರ್ ಇಲ್ಲಿದ್ದಾನೆ. ಓ ಗಾಡಿಯಲ್ಲಿ ಅಡಿಯಲ್ಲಿ ನಿದ್ದೆ ಮಾಡೋರೆ. ಕಂಡಕ್ಟರ್ ಆಗಿರುವಾಗ ಉಂಟಲ್ಲ ಚಮ್ಮು, ಈ ಜಾಗದಲ್ಲಿ ಇದೆಲ್ಲ ಇರಲಿಲ್ಲ ಅವಾಗ. ಏನು ಅಡ್ಡ ಗೋಡೆ ಏನಿರಲಿಲ್ಲ. ಇಲ್ಲಿ ಗಾಡಿ ನಿಲ್ಲಿಸಿ 3 ಗಂಟೆ 4 ಗಂಟೆಗೆಲ್ಲ ಗಾಡಿ ತೊಳೆಯೋದು, ಸ್ನಾನ ಮಾಡೋದು ಕಂಡಕ್ಟರ್ ಆದ ಟೈಮಲ್ಲಿ. ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು 98, 97ರಲ್ಲಿ. ಆವಾಗ ನೈಟ್ ಬಂದು ಇಲ್ಲಿ ಅಂದರೆ ಬೆಂಗಳೂರಿಂದ ಲೋಡ್ ಮಾಡಿ ಬಂದರೆ ಇಲ್ಲಿ ಆ ಹೊತ್ತಿಗೆಲ್ಲ ಬರ್ತಿದ್ವಿ. ಮತ್ತು ಇಲ್ಲೇ ವಾಶ್ ಎಲ್ಲ ಮಾಡಿ, ಸ್ನಾನ ಎಲ್ಲ ಮಾಡಿ, ಬಟ್ಟೆ ಎಲ್ಲ ತೊಳೆದು ಇಲ್ಲಿಂದ ಒಂದು 5:30 6 ಗಂಟೆಗೆಲ್ಲ ಬಿಟ್ಟರೆ 9 ಗಂಟೆಲ್ಲ ಮಂಗಳೂರು ಅನ್ಲೋಡ್ ಮಾಡಿ ಗಾಡಿ ಇಟ್ಟು ಮತ್ತೆ ಮನೆಗೆ ಹೋಗೋದು. ಆ ಟೈಮಲ್ಲಿ ಹಂಗಿತ್ತು. ಅದು ಇದ್ದಿದ್ದ ಗಾಡಿ ಕಾರ್ತಿಯಾನಿ ಅಂತೇಳಿ ಒಂದು ಗಾಡಿಯಲ್ಲಿದ್ದೆ, ಮುಲ್ಕಿ ಗಾಡಿ, ನಮ್ಮ ಗುರುಗಳು ರವಿ ಜೊತೆ. ಏನಣ್ಣ ಏನಣ್ಣ ವೀಲ್ ಸ್ಪ್ಯಾನರ? ನಂದು ವೀಲ್ ಸ್ಪ್ಯಾನರ್ ಅದಕ್ಕೆ ಸೂಟ್ ಆಗ್ತದ? Spanner, wheel spanner, wheel ಸ್ಟೆಪ್ಪಿನ ಬಿಚ್ಚಕ, ಸ್ಟೆಪ್ಪಿನ ಬಿಚ್ಚದ ಬರೀ ಇದು ಅದಾ?
ಇದು.
ನಮ್ಮಿಂದ ಆಗುವಷ್ಟು ಹೆಲ್ಪ್ ನಾವು ಅವರಿಗೆ ಮಾಡಿದ್ವಿ. ನನ್ನ ವೀಲ್ ಲಿವರು ಕಟ್ಟಾಯಿತು, ಅದು ಕಂಪ್ನಿ ವೀಲ್ ಲಿವರು. ಏನು ಮಾಡೋದು ಹೇಳಿ? ಅದು ನನ್ನ ಜಾಕನ್ನು ಏರಲ್ಲ, ಅದರಲ್ಲಿ 15 ಟನ್ ಇದೆ, ಹಂಗಾಗಿ ಜಾಕು ಏರಲ್ಲ. ಆದಷ್ಟು ವೀಲ್ ನೆಟ್ಟು ಎಲ್ಲ ಲೂಸ್ ಮಾಡಿ ಇನ್ನು ನೆಕ್ಸ್ಟ್ ಗಾಡಿ ಯಾವ್ದಾದ್ರು ಸಿಕ್ಕಿದ್ರೆ ಅದರಲ್ಲಿ ಇದು ಮಾಡಿ ಅಂತೇಳಿ ನಾವು ಬಂದೆ. ಯಾಕಂದ್ರೆ ನನಗೆ ಅನ್ಲೋಡಿಂಗ್ ಇತ್ತು, ಅವ್ರ ಹತ್ರ ಹೇಳಿ ಬಂದೆ. ನೋಡೋಣ, ಮುಂದೆ ಯಾರಾದರೂ ನನ್ನ ಫ್ರೆಂಡ್ ಸರ್ಕಲ್ ಯಾರಾದ್ರು ಸಿಕ್ಕಿದ್ರೆ ಹೇಳ್ತೀನಿ, ಈ ಥರ ಒಂದು ಗಾಡಿ ಬಗ್ಗೆ ಒಂಚೂರು ಹೆಲ್ಪ್ ಮಾಡಿ ಅಂತೇಳಿ ಅಲ್ವಾ. ನನಗೆ ಇವತ್ತು ಗೊತ್ತಾಗಿರೋದು, ನಮ್ಮ ಶಿರಾಡಿ ಕೆಳಗಡೆ ಇಳ್ಕೊಂಡು ಬರ್ಬೇಕಾದ್ರೆ ದೇವಸ್ಥಾನ ಒಂದು ಸಿಗುತ್ತೆ, ಗಣಪತಿ ದೇವಸ್ಥಾನ. ಆ ದೇವಸ್ಥಾನದ ಹತ್ರ ಮೊಬೈಲ್ ಟೈರ್ ಪಂಚರ್ ಇದೆ ಅಂತೇಳಿ. ಅಂದರೆ ಮೊಬೈಲ್ ಟೈರ್ ಪಂಚರ್ ಅಂದರೆ ಲೈನಿಗೆ ಬಂದು ಮಾಡ್ಕೊಡೋರು. ಅವ್ರ ಹತ್ರ ಹೇಳಿದೆ, ಅಲ್ಲಿ ಗಾಡಿ ಒಂದು ಬಾಕಿ ಆಗಿದೆ, ಹೋಗಿ ಒಂದು ಇದು ಮಾಡಿ ಅಂತೇಳಿ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ ಎಲ್ಲ ನೆಕ್ಸ್ಟ್ ಹಾಕ್ಬೇಕು, ಇದೆ ಇದೇ ಯೂಟ್ಯೂಬ್ ಚಾನಲ್ ಹಾಕ್ತೀನಿ. ಯಾಕಂದರೆ ನನಗೆ ಇವತ್ತು ಅನ್ಲೋಡಿದ ಕಾರಣ ನನಗೆ ಬೇಗ ಬರೋಂಗಾಯ್ತು. ಇಲ್ಲಾಂದರೆ ನೆಕ್ಸ್ಟ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅವ್ರದ್ದೊಂದು ವೀಡಿಯೋ ಮಾಡಿ ಹಾಕ್ಬೇಕು. ಯಾಕಂದರೆ ಇನ್ನೊಬ್ಬರಿಗೆ ಉಪಕಾರ ಆಗಲಿ ಅಂತೇಳಿ. ಈ ಲೈನಲ್ಲಿ ಬಂದವ್ರಿಗೆ ಯಾರಿಗಾದರೂ ಕಾಂಟ್ಯಾಕ್ಟ್ ಸಿಕ್ಕಿದ್ರೆ, ಘಾಟ್ ಸೆಕ್ಷನಲ್ಲೆಲ್ಲ ಇಳಿದಾಗ ಪಂಚರ್ ಆಗೋದಲ್ಲ ಸರ್ವಸಾಮಾನ್ಯ. ಅಂದರೆ ಟೈರ್ ಹೀಟ್ ಆಗಿ ಎಲ್ಲ ಪಂಚರ್ ಆಗುತ್ತೆ. ಇದೆಂತದ ಇಲ್ಲಿ ರೈಸ್ ಈರುವೋಲು ಇಂಗ್ಲೀಷಲ್ಲಿ ಅಂತ ಹೇಳ್ತಾರಲ್ಲ, ಅಂತ ಹೇಳಿದ್ರು ಅದಕ್ಕೆ ಎಲ್ಲ ಈರೋಲ್ ತಿನ್ನಕ್ಕೆ ನಿಲ್ಸಿರುವಂಥ
ಅವಸ್ಥೆ ಅಲ್ಲ ಗಾಡಿ.
ಯಾವ ಥರ ಆಕ್ಸಿಡೆಂಟ್ ಆಗಿರೋದು ಅದು ಗಾಡಿ. ಇದು ನೆಲ್ಯಾಡಿಯಿಂದ ಉಪ್ಪಿನಂಗಡಿ ಬರುವಂಥ NH national highway ಹೇಗಿದೆ, ರೆಡಿ ಆಗ್ತಾ ಉಂಟು. ಹಂಗಾಗಿ ಇವಾಗ ಈ ಥರ ಆಗಿದೆ. ಅದರಲ್ಲಿ ಒಂದು ಗಾಡಿನ ಎಳ್ಕೊಂಡು ಹೋಗೋದನ್ನು ನಾವು ನೋಡಿದ್ದೀವಿ. ಅದು ಯಾವ ಥರ ಆಕ್ಸಿಡೆಂಟ್ ಆಗಿದೆ, ಏನು ಕತೆ ಅಂತ ಗೊತ್ತಿಲ್ಲ. ಅಂತಿಂತ ಮಾತ್ರ ಗಾಡಿನ ಎಳ್ಕೊಂಡು ಹೋಗ್ತಾ ಇದೆ. ಏ, ಇದೇನು ಈ ಥರ? ಇದು ಅಣ್ಣ, ಏನಿದೆ ಅಣ್ಣ? ಟೀ ಇದೆಯಾ ಅಣ್ಣ? ಟೀ ಇದೆಯಾ? Full tea supply ಇಲ್ಲಿ. ಫ್ಯಾಕ್ಟ್ರಿಗೆಲ್ಲ ಟೀ ಸಪ್ಲೈ ಮಾಡೋದು ಇವರು. ಇವರು ಟೀ ಬಂತಂದೇಳಿ ನನ್ನ ಗಾಡಿ ಅನ್ಲೋಡ್ ಮಾಡಿದೆ ಹಂಗೇನೆ ಕೂತವ್ರು ನೋಡಿ. ಗಾಡಿ ಅನ್ಲೋಡಿಗೆ ತಂದು ಅಷ್ಟರಲ್ಲಿ ಟೀ ಬಂತು. ಅರ್ಧ ಅನ್ಲೋಡ್ ಆಯಿತು, ಅಷ್ಟರಲ್ಲಿ ಟೀ ಬಂತು. ಟೀ ನಾವು ಕೇಳಿದಾಗ ನಮ್ಗೆ ಕೊಡಲ್ಲ ಅಂತೆ. ಅಣ್ಣ, ಟೀ ಇದೆಯಾ? ಟೀ ಇದೆಯಾ ಅಣ್ಣ? ನಮಗೆ ಇದೆಯಾ? ಎಲ್ಲರಿಗೂ ಇದೆಯಾ? ಆಯ್ತು, ಓಕೆ. ಎಂತು ಗಾಡಿಯೆಲ್ಲ ಅನ್ಲೋಡ್ ಆಯಿತು. ನಾನು ಹೊರಟೆ ನಮ್ಮೂರ ಕಡೆಗೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ, ಬಾಯ್.